ಸಂಕ್ರಾಂತಿ ಬಂತು ಋತು ಋತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು, ಎಳ್ಳು ಬೆಲ್ಲ ಕೊಟ್ಟಾಯಿತು, ಕೊಟ್ಟು ತಗೋ ಮಾತಾಯಿತು ಮಾತಾಯಿತು ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಚುಮ್ಮನದ ಅಂ ಅಂ ಅಂ. ಸಂಕ್ರಾಂತಿ ಹಬ್ಬ ಬತ್ತಂದ್ರ ಅಡಿಗೆ ಮಾಡೋದ ಭಾಳ ಖುಷಿ ನೋಡುವ. ಹ್ಮ್ ಇವ ತಾಯಿ ಶೇಂಗಾದ ಹೋಳಿಗೆ ಒಂದು ಮಾಡೆ ಆಯ್ತೇನೆ, ಒಂದಿಷ್ಟು ಸಜ್ಜೆ ರೊಟ್ಟಿ ಮಾಡಬೇಕು. ಬಸಮ್ಮ ಹೇಳ್ದಂಗೆ ಶೇಂಗಾದ ಹೋಳಿಗೆ ಒಂದು ಮಾಡಿದೇವ ಅಂತ ಇಂಥ ಶೇಂಗಾದ ಹೋಳಿಗೆ ಚಂದ ಬಂದಾವ, ಸಾಕಟ್ಟೆ ಸಾಕು ನನ್ನ ಹತ್ರ. ಹ್ಮ್ ಭಾಳ ಖುಷಿ ಆಯ್ತವ. ಏ ಮಮ್ಮಿ ಮಮ್ಮಿ, ನನಗೂ ಒಂದು ಶೇಂಗಾದ ಹೋಳಿಗೆ ಕೂಡ ತಿಂತೀನಿ. ಎಷ್ಟು ಚಂದ ಕಾಣಕತ್ತವೆ ಶೇಂಗಾದ ಹೋಳಿಗೆ, ಭಾಳ ಚಂದ ಕಾಣತ್ತಾವ. ಒಂದು ತಿಂದು ನೋಡ್ಲಿ ಹೆಂಗೆ ಇವತ್ತು ಹೇಳಿ. ಅಯ್ಯ ತಿನ್ನಕತ್ತೀರಂತ ತಡೀರಲ್ಲ, ನಿಮ್ಮ ಅಪ್ಪನು ಬರಲಿ, ಬರೋಣ ಎಲ್ಲರೂ ಒಮ್ಮೆ ತಿನ್ನಕತ್ತೀರತ್ತ. ಹ್ಞೂ ನಾನು ಫಸ್ಟ್ ಟೈಮ್ ಮಾಡೀನಿ, ಹೆಂಗೆ ಇವತ್ತು ನಾನು ನೋಡ್ಬೇಕಂತ ಅನ್ಸತ್ತದ. ನಿಂದಿರಿ ಒಂದು ಸ್ವಲ್ಪ, ಹಾಂ ನಿಮ್ಮಪ್ಪ ಬರಲಿ. ಅಯ್ಯ ಮಮ್ಮಿ, ಪಪ್ಪ ಬರೋದೇನ ಭಾಳ ಲೇಟ್ ಆಗ್ತದೆ, ಒಂದು ಕೊಡುವಲ್ಲ ತಿಂದು ನೋಡ್ತೀವತ್ತ ಹೆಂಗೆ ಇವತ್ತು ಹೇಳಿ. ಹ್ಞೂ ಅವಾಗ ಹಿಡಿದು ಮಾಡ್ಲತ್ತೀವಿ ನೋಡ್ಲತ್ತೀನಿ, ಒಂದರ ಕೊಡು ತಿಂದು ನೋಡ್ತೀನಿ. ಅಯ್ಯ ನಿಮಗೆ ಮಾಡಿನಲ್ಲ, ಮಂದಿಗೆ ಮಾಡಿ ನೀವು ತಡೀರಿ ಒಂದು ಸ್ವಲ್ಪ, ನಿಮ್ಮಪ್ಪನೂ ಬರಲಿ, ಬಂದ್ಮೇಲೆ ಎಲ್ಲರೂ ಕೂಡ ಒಮ್ಮೆ ತಿನ್ನಕತ್ತಿರತ್ತ, ಹೆಂಗೆ ಇವತ್ತು ಒಮ್ಮೆ ಹೇಳತ್ತಿರತ್ತ. ಹ್ಞೂ ತಡೀರಿ ಒಂದು ಸ್ವಲ್ಪ ತಡೀರಿ ಆಯ್ತು.
ಹಾಂ, ಏನು ಮಾಡಕತ್ತಿರುವ? ಯಾಕೋ ಇಲ್ಲಿ ನಿಂತಿರಲ್ಲ ಇಬ್ಬರು ಅಕ್ಕ ತಂಗಿದರು. ಯಾಕೆ ಇವತ್ತು ಸಾಲಿ ಇಲ್ಲನು ಮತ್ತೆ? ಯಾಕೆ ಮನೆಗೆ ಇರಲ್ಲ ಇವತ್ತು?
ಹಾಂ ಬಂದರು ನಿಮ್ಮಪ್ಪ. ನಿಮ್ಮ ಅಪ್ಪಗಂತೂ ಹಬ್ಬ ಗೊತ್ತಿಲ್ಲ, ಹುಣ್ಣಿಮೆ ಗೊತ್ತಿಲ್ಲ, ಅಮಾವಾಸ್ಯೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ನೋಡು. ಈಗ ಹರಕ ಬನ್ನಿನ ಹಾಕೊಂಡು ಬಂದು ನಿಂತಾರ ನೋಡು. ಯವ್ವಾ ತಾಯಿ, ನನಗರ ಇವ್ರ ಜೊತೆ ಸಂಸಾರ ಮಾಡಿ ಮಾಡಿ ಸಾಕಾಗಿ ಹೋಗ್ಯಾರ. ಅಲ್ರಿ ಇವತ್ತು ಹಬ್ಬ ಅದ, ಹರಕ ಬನೀನ್ ಹಾಕೊಂಡು ನಿಂತಿರಲ್ಲ, ಏನು ಹೇಳ್ಬೇಕು ನಿಮಗ? ಹಾಂ ಇವತ್ತು ಸಂಕ್ರಾಂತಿ ಹಬ್ಬ ಇಲ್ಲ ಇವತ್ತ, ಏನು ಗೊತ್ತಿಲ್ಲ ನಿಮಗತ್ರನು. ಜರ ಚೆನ್ನಾಗಿರ್ರಿ ಹೊಂದಿಟ್ಟು. ಹಾಂ ನನ್ನ ಮಾನ ಮರ್ಯಾದೆ ಕಡಿಬೇಕತ್ತೆ ಇರ ಅನಿಸ್ತದ. ಅಲ್ಲ ಹರಕ್ ಬನ್ನಿ ಯಾಕೆ ಹಾಕೊಂಡಿರಿ ನೀವು ಇವತ್ತ ಹಬ್ಬದ ದಿನ ಹೇಳ್ರಿ?
ಹಗ್ಗೋ ಇವ್ನವನ ಹಬ್ಬ ಅದನ ಇವತ್ತ? ಏ ನನಗೆ ಗೊತ್ತಿಲ್ಲ ಬಿಡಪ್ಪ ಯಪ್ಪ ಇವತ್ತು ಹಬ್ಬ ಅಂತ ಹೇಳಿ. ನಾ ಸುಮ್ಮ ಅದೇ ಸಿಕ್ತು ಅದೇ ಹಾಕ್ಕೊಂಡೆ, ನನಗೇನು ಗೊತ್ತು ಹಬ್ಬ ಹುಣ್ಣಿಮೆ ಅಂತ ಹೇಳಿ ಕೇಸಿಂದ. ಮುಂಜಾನೆ ಹೇಳ್ಬೇಕಿಲ್ಲ ಮತ್ತು ಹಬ್ಬ ಅಂತ ಹೇಳಿ, ನಾ ಯಾಕೆ ಹಾಕ್ಕೋತಿದ್ದೆ? ಹ್ಞೂ ಸುಮ್ಮ ಅದೇ ಸಿಕ್ತು ಹಾಕ್ಕೊಂಡೆ. ಹ್ಞೂ ಈಗೇನಾಯ್ತು ಬಿಡು, ಕಳಿತೀನಿ ತೋ ಈಗ.
ಹ್ಞೂ ಊರೆಲ್ಲ ಹರಿಯಾಡ ಬಂದು ಈಗ ಕಳೀರಿ, ಈಗ ಕಳೆದ್ರೆ ಅದಕ್ಕೆ ಬತ್ತು. ಮುಂಜಾನೆ ಹಾಕೊಳ್ಳೋದು ಗೊತ್ತಾಗಿಲ್ಲ, ಏನು ಅಟ್ಟು ಗೊತ್ತಿಲ್ಲ ನಿಮಗ. ಸಂಕ್ರಾಂತಿ ಹಬ್ಬದ ಮುಂಜಾನೆ ತಲೆ ತಕ್ಕೋರಿ ಅಂತ ಹೇಳಿನಿ, ಹಾಂ ತಕ್ಕೊಂಡಿರಿ ಎಲ್ಲ ಮಾಡಿರಿ, ಮತ್ತೇನಂದ್ರೆ ಹಬ್ಬ ದಿನ ನನಗೆ ಕೇಳ್ತೀರಿ. ಏನು ಹೇಳ್ಬೇಕು ನಿಮಗ? ಹಾಂ ನಿಮಗರ ಇನ್ನೂ ಅರವತ್ತು ವರ್ಷ ಆಗಿಲ್ಲ, ಈಗ ಅರಳು ಮರಳಾಗ್ಯದ, ಇನ್ನೂ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡೋದ, ಏನು ಮಾಡ್ಬೇಕು ನಿಮ್ಮಂಥವ್ರು ಕಟ್ಕೊಂಡು ನಾನು? ಹಾಂ ನಾನೇ ಅಂದ್ರೆ ನನ್ಕಿನ ಆತಾತಿರ್ ಬರ್ರಿ. ಹಾಂ ಚಲೋ ಆಯ್ತು. ಹಾಂ ಈಗ ಬರ್ರಿ ಕುಂದ್ರ, ಊಟ ಮಾಡ್ರಿ. ಮಾಡ್ಕೇಸಿಂದ ಮೂರು ಹೊರಗೆ ಮತ್ತೆ ಹೊರಗೆ ಹೋಗ್ಬೇಡ್ರಿ ಈಗ, ಮತ್ತೆ ನಾವು ಕುಂದ್ರಬೇಕಾಗ್ತದೆ. ಅವೆರಡು ಚಿಕ್ಕೋಳು ಆಗ ಹಿಡಿದು ಹೋಳಿಗೆ ಕೇಳತ್ತಾವ, ಕೊಟ್ಟಿಲ್ಲ, ನೀವು ಬಂದ್ಮೇಲೆ ಕೊಡ್ತೀನಿ ಅಂತ ಹೇಳಿನಿ. ಕುಂದ್ರಿ, ಎಲ್ಲರಿಗೂ ಒಮ್ಮೆ ಕೊಡ್ತೀನಿ, ತಿಂದು ಹೇಳ್ರಿ ಹೆಂಗೆ ಅಂತ ಹೇಳಿ.
ಅಲ್ಲಲ್ಲಲ್ಲಲ್ಲಲ್ಲ, ಹೋಳಿಗೆ ಮಾಡಿದಿ ಇವತ್ತ? ಶೇಂಗಾ ಹೋಳಿಗೆ ಮಾಡಿದಿ, ಭಾರಿ ಐತಿ ಬಿಡಪ್ಪ ಅಂದ್ರೆ. ಹಾಂ ನಿನಗೂ ಹೋಳಿಗೆ ಮಾಡಕ್ಕೆ ಬರ್ತಾವ ಅಂದಂಗೆ ಆಯ್ತಂದ್ರೆ. ಮತ್ತೆ ಬರಲ್ಲ ಅಂತ ಹೇಳ್ತಿದ್ದಿಲ್ಲ ನಿನ್ನ ಕೋಳಿ ಯಾವಾಗ ಹೇಳಿದ್ರು ಮಾಡ್ಲಕ್ಕ, ಹೆಂಗೆ ಮಾಡಿದಿ ಹೋಳಿಗೆ ಇವತ್ತು?
ಅಯ್ಯ ಬರಲತ್ತಂದ್ರೆ ಏನು ಭಾರಿ ಕಾಲ ಬರಲತ್ತ ಹೇಳೋದಿರ್ತದೇನು? ಹಂಗೆ ಬಾಜು ಮನೆ ಬಸಮ್ಮಗ ಗುಂಡಮ್ಮಗ ಕೇಳಿನಿ, ಕೇಳ್ಕೇಸಿಂದ ಮಾಡೀನಿ. ಹ್ಞೂ ಅದಕ್ಕೆ ಹೇಳತ್ತೀನಲ್ಲ, ಹೆಂಗೆ ಇವತ್ತು ನೋಡ್ಕೆ ಹೇಳ್ರಿ. ಹ್ಞೂ ಚಂದಾಗ್ಯವ ಚಂದಾಗಿಲ್ಲ ಹೇಳ್ರಿ.
ಆಯ್ತು ತೋರೋಪ್ಪ, ತಿಂತೀನಿ, ತಿಂದ ಕೇಸಿಂದ ಹೇಳ್ತೀನಿ ಅಂತ. ಯವ್ವ ತಂಗಿದಾರೆ ಬರ್ರಿ ಕುಂದ್ರಿ, ಊಟ ಮಾಡಮ್ ಬರ್ರಿ ಎಲ್ಲರೂ ಕೂತು.
ಹ್ಞೂ ಪಪ್ಪ, ಅಗಳೆ ಹಿಡಿದು ಕಾಯ್ಲತ್ತೀವಿ ನಾವು. ಅಗಳೆ ಹಿಡಿದು ಮಮ್ಮಿ ಹೋಳಿಗೆ ಕೊಡು ಹೋಳಿಗೆ ಕೊಡು ಅಂದ್ರೆ ಒಂದು ಹೋಳಿಗೆ ಕೊಟ್ಟಿಲ್ಲ. ನೀ ಬರತನ ಈಗಾರ ಕೊಡ್ತಾಳ, ಬಾ ಕುಂದ್ರ ಬಾ ನಂಬರಿ.
ಏ ಕೊಡಬೇಕಿಲ್ಲ ನೀನು ಕೊಡಿ ಪಾಲ್ಗಳು ಹೋಳಿಗೆ ಕೇಳಿದ್ರೆ ಹೋಳಿಗೆ ಕೊಟ್ಟಿಲ್ಲತ್ತಲ್ಲ. ಏ ನೀನು ಹೋಳಿಗೆ ಮಾಡೋದೇ ಅವ್ರ ಸಲುವಾಗಿ ಮಾಡಿದಿ, ಕೊಡಬೇಕಿಲ್ಲ. ನಾ ಬರತಾನೆ ಯಾಕೆ ಕಾಯ್ಬೇಕು? ಪಾಪ ಅವು ಹೊಟ್ಟೆ ಹಸ್ತಿರಲ್ಲೇನು, ಹಬ್ಬದ ದಿನ ಹೊಟ್ಟೆ ಹಸ್ಕೊಂಡು ಹಾಗೆ ಇರ್ಬೇಕೇನು, ಕೊಡಬೇಕಿಲ್ಲ.
ಅಯ್ಯೇ ಇವಾಗ ಗೊತ್ತಾಯ್ತು ಹಬ್ಬ ಹೇಳಿ ಕೆಸಿಂದ. ಹಾಂ, ಒಂದು ಮುಂಜಾನೆ ಹಾಕ್ಲತ್ತ ಹೋದವ ಇವಾಗ ಬಂದಿದ್ದು ಮನೆಗೆ. ಹಾಂ, ಹರಕ್ ಮನೆ ಹಾಕೊಂಡು ಕೆಸಿಂದ. ಹ್ಞೂ ಕುಂದ್ರಿ ಸಾಕೀಗ ಕೊಡ್ತೀನಂತ. ಹ್ಞೂ ರೀ.
ನಿಮ್ಮವ್ವ ಹೋಳಿಗೆ ಭಾರಿ ಮಾಡಿದ್ಲಿಲ್ಲ ತಂಗಿ ಇವತ್ತ? ಹಾಂ, ಭಾರಿ ಆಗಿದ್ವು ನೋಡಿ ಹೋಳಿಗೆ. ನಾ ಮಾತ್ರ ಭಾರಿ ಉಣ್ಣವ ಇವತ್ತ. ಅಂತೂ ಇಂತೂ ಹೋಳಿಗೆ ಮಾಡೋದು ಕಲ್ತ್ಲವ ನಿಮ್ಮವ್ವ ಇವತ್ತ. ಹಾಂ
ಹ್ಞೂ ಪಪ್ಪ, ಹೋಳಿಗೆ ಚಂದ ಮಾಡಿದ್ಲು ಮಮ್ಮಿ ಇವತ್ತ. ಹ್ಞೂ ಚಂದ ಆಗಿದ್ವಲ್ಲ, ಸೇಮ್ ಪಿಂಕಿಯರ್ ಮಮ್ಮಿ ಮಾಡ್ದಂಗೆ ಆಗಿತ್ತು ನೋಡಿ ಹೋಳಿಗೆ, ಚಂದ ಮಾಡಿದ್ಲು ಮಮ್ಮಿ ಇವತ್ತ. ಹ್ಞೂ ಪಪ್ಪ, ನಾವು ಒಂದು ಜರ ಹೊರಗೆ ಹೋಗಿ ಬರ್ತೀವಪ್ಪ, ನಾನು ತಂಗಿ ಇಬ್ಬರು ಸೇರಿ ಜರ ಆಟ ಆಡಿ ಬರ್ತೀವಿ, ಹೊರಗೆ ಹೋಗಿ ಬರ್ತೀವಿ ಹೋಗಂದಿ.
ಹ್ಞೂ ಆಯ್ತು ಮಗಳ, ಹೋಗ್ಬಾ ಹೋಗ್ಬಾ ಹೋಗಿ ಬರ್ರಿ.
ಏ ಎಲ್ಲಿ ಹೊಂಟ್ರಿ? ಹಾಕ್ಲತ್ಲಕ್ ಹೊಂಟ್ರೇನು? ಹಾಂ, ಮುಂಜಾನೆ ಹಿಡಿದು ನಿಮ್ಮ ಅಪ್ಪ ಹಾಕ್ಲತ್ ಬಂದಾಯ್ತು, ಈಗ ನೀವು ಹೊಂಟ್ರೇನು? ಜಲ್ದಿ ಬರ್ರಿ. ಎಳ್ಳು ಸಕ್ಕರೆ ಬೀರ್ಬೇಕಲ್ಲ ಮತ್ತ, ಎಳ್ಳು ಹುರ್ದಿಟ್ಟಿನಿ, ಬೆಲ್ಲ ಕಲ್ಸಿಟ್ಟಿನಿ, ಜಲ್ದಿ ಬರ್ರಿ ನೋಡ್ರಿ. ಏನು ಎಳ್ಳು ಬೆಲ್ಲ ಕೊಟ್ಟು ಬರಕತ್ತೀರತ್ತ, ಹೊಸ ಬಟ್ಟೆ ಹಾಕೊಂಡು ಕಿಸಿಂದ ಹೋಗಿ. ಏನು ಆ ಕಡೆ ಹೋಗ್ಬೇಡ್ರಿ. ಹಾ ಹಾ ಮಮ್ಮಿ ಆಯ್ತು ತಗೋ, ಆ ಕಡೆ ಏನು ಹೋಗಲ್ಲ, ಜಲ್ದಿ ಬರ್ತೀವತ್ತ. ಜಲ್ದಿ ಬಂದು ಕಿಸಿಂದ ಬಟ್ಟೆ ಹಾಕೊಂಡು ಹೋಗಿ ಕೊಟ್ಟು ಬರ್ತೀವತ್ತ. ಹ್ಮ್ ಜರ ನಮ್ಮ ಗೆಳತಿ ಮನೆಗೆ ಹೋಗಿ ಬರ್ತೀವಿ.
ಆಯ್ತು ತೋರಪ್ಪ, ನಾನು ಒಂಜರ ಹೊರಗೆ ಹೋಗ್ಬರಂದಿ ಅಂದ್ರೆ.
ಹ್ಞೂ ಆಯ್ತಲ್ಲ ಮತ್ತೆ, ಮುಂಜಾನೆ ಹಿಡಿದು ಹೋಗ್ಬರೋದಾಯ್ತು, ಊಟ ಮಾಡೋದಾಯ್ತು, ಮತ್ತೆ ಈಗ ಹೊಂಟ್ರಿ ಮತ್ತೆ ಹೊರಗೆ. ಹಾಂ, ಮತ್ತೆ ಇನ್ನು ಸಂಜೆಗೆ ಒಮ್ಮೆ ಚಾ ಚಾ ಟೈಮಿಗೆ ಬಂದು ಹಾಜರಾಗ್ರಿ, ಚಾ ಮಾಡ್ಕೊಡ್ತೀನಿ, ಚಾ ಕುಡಿದು ಮತ್ತೆ ಹೋಗತ್ತಿರತ್ತ. ಹಾಂ ಹ್ಞೂ ನಾ ಏನಂದ್ರೆ ಚಂತನ ಇಲ್ಲಿ ಅಡುಗೆ ಮನೆ ಕೂತು ಕೆಲಸ ಮಾಡ್ಕೊಂಡು ಇರ್ತೀನಿ ಅಂತ. ಹಾಂ, ಮಾಡಕ್ಕೆ ಏನು ಕೆಲಸ ಇಲ್ಲ ನಿಮಗೆ? ಆ ಕಬ್ಬು ತಂದಿರಲ್ಲ ಕಬ್ಬು, ಅವು ಒಂದಿಟ್ಟು ಕಡ್ದಿಡ್ರಿ. ಹಾಂ, ಚಿಕ್ಕೋತಿತ್ತವ, ಆಮೇಲೆ ಏನು ಅದನ್ನು ನಾನೇ ಮಾಡ್ಬೇಕೇನು?
ಆಯ್ತು ತೋರೋ ಮಾರೈತಿ, ಹಂಗ್ಯಾಕೆ ಬೈತೀರಿ? ನೀನು ಇದು ಹಬ್ಬದ ದಿನನೂ ಬೈಯದೆ ನಿಂದು. ಕಡ್ದಿರ್ತೀನಿ ತೋ, ಕಬ್ಬು ಕಡ್ಗೆ ಇಲ್ಲೇ ಕೂಡ್ತೀನಿ ತೋ. ಹ್ಞೂ ಎಲ್ಲಿ ಹೋಗಲ್ಲ. ಹ್ಞೂ
ಹಾಂ ಆಯ್ತು ತೋರಿ, ಕಡ್ದಿಡ್ರಿ. ಕಡ್ದಿಟ್ ಕೇಸಿಂದ ಒಂದಿಟ್ಟು ಅದೇನ ಇದ್ರ ಚೀಲ ತುಂಬ ಇದ್ವಲ್ಲ ಅವು ಕಡ್ಲಿ, ಅವಿಷ್ಟು ತುಂಬಿಡ್ರಿ. ಹಾಂ, ಆ ಕಡೆ ಹೋಗ್ಬೇಡ್ರಿ ಜರ. ನಾ ಒಂದಿಟ್ಟೆ ಇಲ್ಲೇ ಗುಂಡವಜ್ಜಿ ಮನೆಗೆ ಹೋಗಿ ಬರ್ತೀನಿ, ಜರ ಹೋಳಿಗೆ ಕೊಟ್ಟು ಬರ್ತೀನಿ. ಪಾಪ ಹೋಳಿಗೆ ಮಾಡೋದು ಹೆಂಗತ್ತೆ ಹೇಳ್ಕೊಟ್ಟಿದ್ರಿಬ್ರು, ಅದಕ್ಕೆ ಹೋಳಿಗೆ ಬಂದವ, ಜರ ಹೋಗಿ ತೋರಿಸಿ ಬರ್ತೀನಿ, ಗೊತ್ತಾಗಬೇಕಲ್ಲ ಅವ್ರಿಗೂ ನಾ ಹೋಳಿಗೆ ಮಾಡಕ್ ಬರ್ತದ ಅಂತ ಹೇಳ್ಕೇಸಿಂದ.
ಆಯ್ತು ಆಯ್ತು ಹೋಗು. ಹೋಳಿಗೆ ತೋರ್ಸೋಕ್ಕೆ ಹೋತಿದ್ದೋ ಏನು ಅಲ್ಲೇನು ಜಗಳ ಮಾಡೋಕ್ಕೆ ಹೋತಿದ್ದೋ ಯಾರಿಗೆ ಗೊತ್ತದ. ಹಾಂ, ಹೋಳಿಗೆ ತೋರಿಸ್ತೀನಿ ಅಂತ ಕೇಸಿಂದ ಹೋಗಿ ಆಕಿನ ಸುದ್ದಿ ಈಕಿನ ಸುದ್ದಿ ಮಾತಾಡ್ಕೋತ ಕುಂದ್ರಬಾಡಲ್ಲಿ. ಮಂದಿ ಸುದ್ದಿ ಮಾತಾಡಿದ್ರೆ ನಮ್ಗೆ ಏನು ಬರ್ತದ, ಯಾಕೆ ಮಾತಾಡ್ತಿದ್ದಿ?
ಐ ನಾ ಯಾರು ಮಾತಾಡಿನ ಸುದ್ದಿ? ಹಾಂ, ಇಲ್ಲಾರ್ದ ಹೇಳಕ್ ಬರ್ತೇನೆ ನೀನು? ಮಂದಿ ಸುದ್ದಿ ಮಂದಿ ಸುದ್ದಿ ಯಾರು ಮಂದಿ ಸುದ್ದಿ ಮಾತಾಡಕ್ ಹೋಗಿ ನಾನು? ಹ್ಞೂ ಇಲ್ಲಾರ್ದೆಲ್ಲ ಹೇಳಕ್ ಹೋಗ್ಬೇಡ ನೀನು. ನಾ ಏನು ಯಾರು ಸುದ್ದಿ ಮಾತಾಡಕ್ ಹೊಂಟಿಲ್ಲ. ಹೋಳಿಗೆ ಮಾಡೀನಿ, ಹೋಳಿಗೆ ಕೊಟ್ಟು ಬರ್ತೀನಿ. ಪಾಪ ಮುಂಜಾನೆ ಹೋಳಿಗೆ ಮಾಡಕ್ ಹೆಂಗಂತ ಹೇಳ್ಕೊಟ್ಟಾರ ಅವರು, ಅದಕ್ಕೆ. ಹ್ಞೂ ಹಬ್ಬದ ದಿನ ಸುಮ್ಮನೆ ನನ್ನ ಜೊತೆ ಜಗಳ ಮಾಡಬೇಡ, ಜಗಳ ಮಾಡ್ಕೇಸಿಂದ ಮುಖ ಮೂತಿ ತಿರುವ ತಿರುಬೇಡ ಹೇಳತ್ತೀನಿ ಈಗ.
ಓ ಇವನವನ ಮಾತೆತ್ತಿದ್ರೆ ಜಗಳದೇ ಮಾತು ನೋಡಿ ನಿಂದು. ಆಯ್ತು ಹೋಗು, ನಿನ್ನ ಜೋಡಿ ಎಲ್ಲಿ ಮಾ ಬುದ್ಧಿನ ಜಗಳ ಮಾಡ್ಕೊಂಡು ಕೂಲಿ ಸುಮ್ಮ. ಆದರೂ ಹೋಳಿಗೆ ಭಾರಿ ಮಾಡಿದ್ ಬಿಡ ನೀನು. ಹಾಂ, ಹೋಳಿಗೆ ಭಾರಿ ಮಾಡಿದ್ದು, ಹ್ಞೂ ಅದಕ್ಕೆ ಮೆಚ್ಚಬೇಕು ಬಿಡು ನಿನಗೆ. ಹ್ಞೂ
ಕರೆನೂ ಚೆನ್ನಾಗಿದ್ದೀವ್ರಿ ಹೋಳಿಗೆ. ಹಾಂ, ಇಷ್ಟು ವರ್ಷ ಇವತ್ತೇ ಫಸ್ಟ್ ನೋಡ್ರಿ ನೀವು ನಾ ಮಾಡಿದ ಅಡುಗೆ ಚಂದ ಅಂತ ಹೇಳತ್ತಿದ್ದು. ಹಾಂ, ಕರೆ ಮಾಡಿ ಚೆನ್ನಾಗಿದ್ದು ಹೋಳಿಗೆ.
ಹ್ಞೂ ನಾನೇನ ಭಾಳ ಚೆಂದಾಗಿದ್ದು ಹೋಳಿಗೆ, ಅದಕ್ಕೆ ಚೆಂದಾಗಿದ್ದು ಚೆಂದಾಗಿ ಅಂತ ಹೇಳ್ತೀವಪ್ಪ. ಚೆಂದಾಗಿಲ್ಲ ಅಂದ್ರೆ ಚೆಂದಾಗಿಲ್ಲ ಅಂತ ಹೇಳ್ತೀವಿ. ನಮಗೆ ನಿಮ್ಮಂಗೆ ಸುಳ್ಳು ಹೇಳಕ್ಕೆ ಬರಲ್ಲ ಬಿಡಪ್ಪ ಯಪ್ಪ. ಹಾಂ, ಚೆಂದಾಗಿದ್ದು ಚೆಂದಾಗಿದ್ದು ಹಿಂಗೆ ಮಾಡ್ತಾ ಇರು, ಚಂದ ಇರ್ತಾವೆ. ಹಾಂ, ಹಿಂಗೆ ಮಾಡ್ಕೊಂತಿರು ಅವಾಗವಾಗ ಜರ ಮಾಡು ಅವಾಗವಾಗ ಏನಾರ ಏನಾರ. ದಿನ ಅದೇ ರೊಟ್ಟಿ ಬ್ಯಾಳಿ ರೊಟ್ಟಿ ಬ್ಯಾಳಿ ಮಾಡಬೇಡ, ಬೇರೆ ಬೇರೆ ಮಾಡ್ಬೇಕು ಅಡುಗೆ ಅಂದ್ರೆ ಬರ್ತಾವೆ. ಹಾಂ.
ಹ್ಞೂ ರೀ, ಆಯ್ತು ರೀ. ಇನ್ನು ಮುಂದೆ ದಿನ ಬೇರೆ ಬೇರೆ ಮಾಡ್ತೀನಿ ತಗೋರಿ. ಕೇಳ್ತೀನಿ ರೀ, ನಂಗೆ ಬಂದಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೇಳಿ ಕೇಳಕಲಕ ಮಾಡ್ತೀನಂತೆ. ಅಟ್ ನಿಮ್ಗೆ ಇಷ್ಟ ಆದ್ರೆ ಸಾಕು ತಗೋರಿ. ಹಾಂ ರೀ.
ಆಯ್ತು ತೋರವ್ವ, ಹಿಂಗೆ ಇರು, ಚೆಂದಾಗಿ ನಕ್ಕೋತಾ ಜರ ಚೆಂದಾಗಿ ಮಾತಾಡು, ಚೆಂದಾಗಿ ಅಡುಗೆ ಮಾಡ್ತಾಯಿರು, ಸಾಕಟ್ಟೆ. ಏನು ಜಗಳ ಆಡೋದು ಮಾಡಬೇಡ. ಸಂಕ್ರಾಂತಿ ಹಬ್ಬ ಅದ, ಸಂಕ್ರಾಂತಿ ಹಬ್ಬದ್ಲಿತ್ತ ಜರ ಚೆಂದಾಗಿ ಇನ್ನು ಮುಂದರ ಚೆಂದಾಗಿ ನಕ್ಕೋತಿರವ ಇವ. ಹಾಂ, ಜಗಳ ಮಾಡಬೇಡ ಏನು.
ಹ್ಞೂ ಆಯ್ತು ರೀ, ಜಗಳ ಏನು ಮಾಡಲ್ರಿ ಇನ್ನು ಮುಂದೆ. ಇನ್ನು ಮುಂದೆ ಇವತ್ತು ಸಂಕ್ರಾಂತಿ ಹಬ್ಬ ಅಲ್ರಿ, ಇವತ್ತಿಂದ ನಾನು ಚಂದ ಇರ್ತೇನೆ ರೀ, ನೀವು ಚಂದ ಇರ್ರಿ. ಸ್ವಲ್ಪ ಚಂದಾಗಿ ಕೆಲಸ ಮಾಡ್ಕೊಂಡು ಮನೆ ಕಡೆ ನೋಡ್ಕೊಂಡು ಇರ್ರಿ. ಚಂತನ ಹೊರಗೆ ಹೋಗೋದು ಹೊರಗೆ ಕುಂದ್ರೋದು ಮಾಡಬೇಡ್ರಿ. ಯಾಕಂದ್ರೆ ಹಂಗೆ ಮಾಡಿದ್ರೆ ನಮಗೂ ಸಿಟ್ಟು ಬರ್ತದೆ, ಅದಕ್ಕೆ ಬೈತಿರ್ತೇನೆ ಅಷ್ಟೇ ರೀ. ನಾ ಏನು ಸುಮ್ಮ ಸುಮ್ಮನೆ ಬೈಯಲ್ರಿ. ಹಾಂ ರೀ, ಅಂದ್ರೆ ಇನ್ನು ಮುಂದೆ ಸ್ವಲ್ಪ ಬೈಯೋದು ಕಡಿಮೆ ಮಾಡ್ತೀನಿ ರೀ. ಹ್ಞೂ, ಚಂದಾಗಿರ್ತೀನಂತ್ರಿ. ಹಾಂ ರೀ. ನೋಡಿದ್ರಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಹೋಳಿಗೆ ಮಾಡಿದ್ದಕ್ಕೆ ನಮ್ಮ ಮನೆಯವರು ಎಷ್ಟು ಖುಷಿಯಾಗ್ಯಾರ. ನೀವು ನಿಮ್ಮ ಮನೆಯವ್ರಿಗೆ ಹೋಳಿಗೆ ಎಲ್ಲ ಮಾಡಿಕೊಡ್ರಿ, ಖುಷಿ ಆಗ್ತಾರ, ಖುಷಿಯಿಂದ ಹಬ್ಬ ಮಾಡ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳ್ರಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಂ ರೀ.